ಬಂದವ್ರು ಫೋನ್ ಬಂದ್ರಿ ಬೀಗ್ರ ಬೀಗ್ರ.
ರೈತ ಸಂಘಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ.
ವಿಶೇಷವಾಗಿ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯ.
ತಮ್ಮ ಈ ಕಡೆ ತಗೋ.
ಅವು ಎಲ್ಲ ಏನ್ ಬೇಡ.
ಸರಿ ಬಸನಗೌಡ.
ಹೌದು ಬಂದ್ರಿ.
ಬರ್ರಿ, ಸಾಕ್ ಬಿಡಪ್ಪ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತರ ಬೇಡಿಕೆಗಳು, ರೈತರ ಬೇಡಿಕೆಗಳು ಈಡೇರಲೇಬೇಕು, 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 ಈಡೇರಲೇಬೇಕು. ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ. ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭೂ ಮಾತಾ ಕಿ.
ತಾನೇ ರೈತರ ವಿಷಯದ ಕುರಿತು ಮಾತನಾಡಿದಂಥ ಹಿರಿಯರಾದಂಥ ಶಂಕರಗೌಡ ಪಾಟೀಲ್ ಅವರಿಗೆ ನಮ್ಮ ರೈತ ಬಳಗದ ರೈತ ಸಂಘಟನೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಇಳಕಲ್ ತಾಲೂಕಾ ರೈತ ಸಂಘಟನೆಯ ಅಧ್ಯಕ್ಷರಾದಂಥ ಮೋಶಿನ್ ಅದಾಪ್ ಅವರಿಗೂ ಕೂಡ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಕೃಷಿಕ ಸಮಾಜದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಆತ್ಮೀಯರಾದಂಥ ಸಿದ್ದು ಗಂಟಿಯವರ ಒಂದು ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ನಮ್ಮೆಲ್ಲ ಇಳಕಲ್, Hungund, ರಾಯಚೂರು, ಕೊಪ್ಪಳ ವಿವಿಧ ಜಿಲ್ಲೆಗಳಿಂದ ಎಲ್ಲ ರೈತ ಸಂಘಟನೆಗಳ ಮುಖಂಡರು, ರೈತರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ರೈತ ಸಂಘಟನೆಯ ಕುರಿತು ಇವತ್ತು ಇಲ್ಲಿಯ ಒಂದು ಪರಿಸ್ಥಿತಿಯ ಕುರಿತು ನಮ್ಮ ರೈತ ಮುಖಂಡರು ಹಾಗೂ ಸಮಾಜ ಸೇವಕರಾದಂಥ MR Patil ಅವರು ಒಂದೆರಡು ಮಾತುಗಳನ್ನು ಹೇಳ್ಬೇಕೆಂದು ಅವರಲ್ಲಿ ವಿನಂತಿಸ್ತೀನಿ.
ಮತ್ತೆ ರೈತ ಸಂಘಟನೆ
ಬಂತು ಧರ್ಮೋ ರಕ್ಷಿತ ರಕ್ಷಿತಂ. ಇಂದು ಜುಲೈ 21 ರೈತರ ಹುತಾತ್ಮ ದಿನ, ನಾಳೆ 22, 21 ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ಇಂದು ನಾವೇನಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದೆಲ್ಲ ನಮ್ಮ ರೈತರು ಒಕ್ಕಟ್ಟಾಗಿ ಈ ನಮ್ಮ Hungund ilkal ತಾಲೂಕಾಗಿಂದ ಒಂದು ಬೋರ್ಡ್ ಇಲ್ಲ, ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿದಾಗ ನಾವೆಲ್ಲ ಏನು ಮಾಡಿದ್ವಿ, ವರ್ತಕರು ಜಾಸ್ತಿ ಏನಂದ್ರೆ ನಮ್ಮ APMCಯಲ್ಲಿ ಇಲ್ಲಿ ಬರ್ತಾರಲ್ಲ, ಅದಕ್ಕೆ ಇಲ್ಲೇ ಒಂದು ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿ ಇಲ್ಲೇನಂತ ಒಂದು ಬೋರ್ಡ್ ಹಾಕಿದ್ವಿ. ಅದೇ ರೀತಿ ಈಗಾಗಲೇ ನಮ್ಮ ರೈತ ಸಂಘಟನೆ ಬಗ್ಗೆ ಆಗಿರ್ಬೋದು, ರೈತರು ಯಾವ ರೀತಿ ಇಂದ ಒಂದು ಸಜ್ಜಿ ಬರ ಅಂತ ಇತ್ತು. ಸಜ್ಜಿ ಬರದಂಥ ಸಂದರ್ಭದಲ್ಲಿ ಅವಾಗ ತಿನ್ನಾಕ ಊಟ ಇರ್ತಿರ್ಲಿಲ್ಲ. ಈಗ ಯಾರಾದ್ರೂ ಏನೋ ನೋಡಿರ್ಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಅವಾಗ ತುತ್ತು ಊಟಕ್ಕೂ ಗತಿ ಇರಲಿಲ್ಲ, ಅಂಥ ಬೆಳೆ ಇರ್ತಿದ್ದಿಲ್ಲ. ಆದರೆ ಇಂದಿನ ದಿನಮಾನಗಳಲ್ಲಿ ಸಾಕಷ್ಟು ಬೆಳೆ ಬರ್ತಾ, ಆದ್ರೆ ಅದಕ್ಕೇನಂತೆ ಅದಕ್ಕೆ ತಕ್ಕಂತೆ ಏನಂದ್ರೆ ರೈತರಿಗೆ ಬೆಲೆ ಸಿಗಲಿಲ್ಲ. ಈಗಾಗಲೇ ಪಾಟೀಲ್ರು ಹೇಳಿದರು, ಇವ್ರು ಹೇಳಿದರು, ನಮ್ಮ ಎಲ್ಲ ಬೇಡಿಕೆ ಏನಂದ್ರೆ ಅದಕ್ಕೆ ಬೆಲೆನೇ ಇಲ್ದಂತ ಆಗೈತೆ. ಅದಕ್ಕಂತ ಅದಕ್ಕೆ ಏನಂದ್ರೆ ಬೆಲೆ ಸಿಗಬೇಕು, ಒಂದು ನಿಗದಿತವಾದಂಥ ಒಂದು ದರ ಮಾಡಬೇಕು ಅಂತ ಹೇಳಿ ಈ ಹೇಳಿರ್ತಕ್ಕಂಥ ಎಲ್ಲರಿಗೂ ನಮ್ಮ ರೈತ ಸಂಘಟನೆ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಾನು ಏನಂದರೆ ವಂದಿಸುತ್ತಾ ನಾನು ನಾಲ್ಕು ಮಾತುಗಳು ಹೇಳಿ ನಾನು ನಾಲ್ಕು ಮಾತುಗಳು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹೋದರರಾದಂಥ ಗುರು ಗಾಣಿಗರವರು ಒಂದೆರಡು ಮಾತುಗಳನ್ನು ಆಡಬೇಕೆಂದು ಅವರಲ್ಲಿ ವಿನಂತಿ.
ಜೈ ಜವಾನ್,
ಜೈ ಕಿಸಾನ್.
ಭೂತಾಯಿಗೆ ನಮಸ್ಕರಿಸುತ್ತಾ, ಕಳೆದ 24 ವರ್ಷದಿಂದ ಒಂದು ಹಸಿರು ಶಾಲೆ ದೀಕ್ಷೆಯನ್ನು ನಾವು ಪಡ್ಕೊಂಡಿದ್ವಿ. ಆ ಹಸಿರು ಶಾಲೆ ದೀಕ್ಷೆಯಿಂದ ನಮ್ಮ ಹುನಗುಂದ ತಾಲೂಕು ಸಂಪೂರ್ಣ, ಅಂದರೆ ಈಗ ತಾಲೂಕುಗಳು ಬೇರೆ ಆಗ್ಯಾವ, ಅಥವಾ ಹುನಗುಂದ ಮತಕ್ಷೇತ್ರ ಸಂಪೂರ್ಣವಾಗಿ ನೀರಾವರಿ ಆಗ್ಬೇಕಂತ ಒಂದು ದೃಷ್ಟಿ ಇಟ್ಕೊಂಡು ಈ ಹೋರಾಟ ಆರಂಭ ಮಾಡೀವಿ. ಹೋರಾಟದ ಪ್ರತಿಫಲವಾಗಿ ಕಾಗದ ಪತ್ರದಾಗಾದರೂ ಸಹಿತ ಒಂದು 50% ಅಂದರೆ ಒಂದು ಅರ್ಧಕ್ಕರ್ಧ ಆ ಕೆನಲ್ದಾಗ ಅಲ್ಲಿ ಭೂಮಿ ಒಳಗಾಗಲಿ ನೀರು ಬರ್ತಾಯಿದೆ, ಆದರೆ ರೈತರ ಭೂಮಿ ಬರ್ತಾಯಿಲ್ಲ. ಆ ಸಂಘಟನಾತ್ಮಕ ಮೂಲಕವಾಗಿ ನಾವು ನಮ್ಮ ಭೂಮಿ ನೀರು ಹರಿಸುವಂಥ ಶಕ್ತಿ ಸಂಘಟನೆಯಿಂದಿದೆ. ಅದೇ ಥರನಾಗಿ ಇಳಕಲ್ ತಾಲೂಕಿಗೆ ಒಂದು ಹಳ್ಳಿ ಕೂಡ ಆ ಯೋಜನೆ ಇಲ್ಲ. ಅದು ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಯಾಕಂದ್ರೆ ಒಂದು ಬ್ಯಾನರ್ ಬೇಕೇ. ಯಾಕಂದ್ರೆ ಹೋರಾಟದ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥ ಇಳಕಲ್ ಮಹಾಂತ ಶ್ರೀಗಳು ಈ ಭಾಗದಲ್ಲಿರ್ತಕ್ಕಂಥ 5 ಮಠಾಧೀಶರ ನೇತೃತ್ವದ ಹೋರಾಟ ಇತ್ತು. ಯಾಕಂದ್ರೆ ಮಠಾಧೀಶರು ಆಶೀರ್ವಾದ ಮಾಡ್ತಾರೆ, ಬೀದಿಗೆ ಇಳಿದು ಸ್ವಲ್ಪ ಹೋರಾಟ ಮಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಅವ್ರ ಮಠಾಧೀಶರ ತಮ್ಮ ಜೋಳಿಗೆಯನ್ನು ರೊಕ್ಕ ಕೊಟ್ಕೊಂಡು ನಮ್ಗೆ ಹೋರಾಟಕ್ಕೆ ಹಚ್ಚಿದ್ದಾರೆ. ಆದ್ರೆ ಏನು ಸಮಾಧಾನಪ್ಪ ಅಂದ್ರೆ ನಮ್ಮ ಭಾಗದ ಕಾಗದ ಪತ್ರಕ್ಕಾದರೂ ನೀರಾವರಿ ಆಗ್ಯದ, ಇಳಕಲ್ ತಾಲೂಕಿಗೆ ಇಲ್ಲ. ಆದರೆ ಈ ಇಳಕಲ್ ತಾಲೂಕು ನೀರಾವರಿ ಆಗ್ಬೇಕಾದ್ರೆ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿದಾಗ ಮಾತ್ರ ಸಾಧ್ಯತೆ ಐತಿ. ಅದೇ ಥರನಾಗಿ ನಮ್ಮ ಈ ಭಾಗದಲ್ಲಿ ಅಂದ್ರೆ ಪ್ರತಿಯೊಬ್ಬರು ರೈತರು ಸರ್ಕಾರ ಸೌಲಭ್ಯಗಳನ್ನು ಪಡಬೇಕಾದ್ರೆ ವೈಯಕ್ತಿಕವಾಗಿ ಅನ್ನೋಕ್ಕಿಂತ ನಾವು ಹಳ್ಳಿ ಪದ್ಧತಿ ಮೊದಲ ಮುಯ್ಯ ಕಲ್ಯಾಣ ಅಂತೇಳಿ, ನಮ್ಮ ಹೊಲಕ್ಕೆ ನೀ ಬಾ, ನಿಮ್ಮ ಹೊಲಕ್ಕೆ ನಾ ಬರ್ತೀವಿ ಅಂತೇಳಿ. ಇದು ಸಂಘಟನೆ ಯಾರು ವೈಯಕ್ತಿಕ ಸ್ವತ್ತವಲ್ಲ. ಪ್ರತಿಯೊಬ್ಬರು ರೈತರು ಒಬ್ಬ ಗಂಡ ಆಯ್ತ 4 ಮಂದಿ ಹೋಗ್ಬೇಕು, ಅವು 4 ಮಂದಿ ಒಳಗೆ ಮತ್ತೊಬ್ಬ ಅಂತ ಆ 4 ಮಂದಿ ಅಲ್ಲಿ ಹೋಗ್ಬೇಕು, 4 ಮಂದಿಗೆ 8 ಮಂದಿ ಹಾಕು, 8 ಮಂದಿಗೆ 16 ಮಂದಿ ಹಾಕು. ಈ ಥರ ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಹೋರಾಟಕ್ಕೆ ಬೆಲೆ ಸಿಗುತ್ತಾ, ಫಲ ಸಿಗುತ್ತಾ ಅಂತೇಳಿ ಈ ಸಂದರ್ಭದೊಳಗೆ ಮಾತನಾಡಲು ಅವಕಾಶ ಕೊಡುವಂಥ ರೈತ ಪದಾಧಿಕಾರಿಗಳಿಗೂ ಧನ್ಯವಾದಗಳು.